ನಮಸ್ತೆ, ನಾನು ನಿಮ್ಮ Chaitra Prathap. Welcome back to my YouTube channel. Friends, ಇವತ್ತಿನ ನನ್ನ ವ್ಲಾಗಲ್ಲಿ ಧನಿಯಾ ಪೌಡರ್, ಮನೆಯಲ್ಲೇ ಮಾಡುವಂಥ ಧನಿಯಾ ಪೌಡರ್ನ ಯಾವ ರೀತಿ ಮಾಡ್ಕೊಬೋದು ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾವು ಅಂಗಡಿಯಿಂದ ಎಷ್ಟೇ ಧನಿಯಾ ಪೌಡರ್ ತಂದ್ರೂ ಸಹ ಒದಗೋದಿಲ್ಲ, ಜೊತೆಗೆ ಅಷ್ಟು ರುಚಿನೂ ಸಹ ಸಿಗೋದಿಲ್ಲ. ಆದರೆ ಮನೆಯಲ್ಲೇ ಮಾಡಿದ್ರೆ ತುಂಬಾ ರುಚಿಯಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಸೊ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡಿ ಬರೋಣ. ಅದಕ್ಕೂ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲ ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ನಾನಿಲ್ಲಿ ಅರ್ಶಿನದ ಕೊಂಬನ್ನು ತೊಗೊಂಡಿದ್ದೀನಿ. ಇದು ಬಂದು 6ರಿಂದ ಒಂದು 7ರಷ್ಟು ಅರ್ಶಿನದ ಕೊಂಬಿದೆ. ಅದನ್ನು ನೀಟಾಗಿ ಕುಟ್ಟು ಬಿಸಿಲಲ್ಲಿ ಒಣಗಿಸ್ಕೊಬೇಕಾಗತ್ತೆ. ಜೊತೆಗೆ ನಾನಿಲ್ಲಿ 1/4 ಕೆ ಜಿಯಷ್ಟು ಕಡಲೆಕಾಳನ್ನು ತೊಗೊಂಡಿದ್ದೀನಿ. ಸೊ ಇದನ್ನು ಅಷ್ಟೇ ನೀಟಾಗಿ ಸೋಸ್ಕೊಂಡು ನಾವಿಲ್ಲಿ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಒಣಗಿಸ್ಕೊಬೇಕಾಗತ್ತೆ. ಇನ್ನು 1 kg ಧನಿಯಾನ ತೊಗೊಂಡಿದ್ದೀನಿ. ಸೊ ಇದನ್ನು ಅಷ್ಟೇ ನೀಟಾಗಿ ಎಲ್ಲ ಸೋಸ್ಕೊಬೇಕಾಗತ್ತೆ. ಅಂಗಡಿಯಿಂದ ನಾವೇನೇ ತಂದರೂ ಆ ಪದಾರ್ಥಗಳನ್ನ ನೀಟಾಗಿ ಸೋಸ್ಕೊಂಡು ಇಟ್ಕೊಬೇಕಾಗತ್ತೆ. ಸೊ ಹಂಗಾಗಿ ಇದನ್ನು ಸಹ ನೀಟಾಗಿ ಸೋಸಿ ಬಿಸಿಲಲ್ಲಿ ಒಂದು 3ರಿಂದ 4 ಅವರು ಒಣಗಿಸ್ಕೊಂಡಿದ್ದೀನಿ. ಗರ್ಗರಿಯಾಗಿ ಧನಿಯಾ ಒಣಗಿದೆ. ಈಗ ನೆಕ್ಸ್ಟು ನಾವೇನು ಮಾಡಬೇಕು ಅಂತ ಅಂದರೆ ಇದನ್ನೆಲ್ಲ ನಾವು ಒಂದು ಹದಕ್ಕೆ ಹುರ್ಕೊಬೇಕಾಗತ್ತೆ. 1 kg ಧನ್ಯಕ್ಕೆ 1/4 ಕೆ ಜಿಯಷ್ಟು ಕಡಲೆಕಾಳನ್ನು ಹಾಕ್ಕೊತಾ ಇದ್ದೀನಿ. ಒಂದು ವೇಳೆ ನೀವೇನಾದರೂ ಹೆಚ್ಚಿನ ಪ್ರಮಾಣದಲ್ಲಿ ಧನಿಯಾ ಪೌಡರ್ನ ಮಾಡ್ಕೊತೀನಿ ಅಂತ ಅನ್ನೋದಾದರೆ, ಈಗ 2 kg ಧನಿಯಾ ಪೌಡರ್ ಬೇಕು ಅಂದರೆ ನೀವೊಂದು ಅರ್ಧ ಕೆ ಜಿಯಷ್ಟು ಹಾಕೊಬೋದು. ಸೊ ಒಂದು ಈ ಅದಕ್ಕೆ ನೀವು ಮಾಡ್ಕೊಬೇಕಾಗುತ್ತೆ. ಧನಿಯಾ ಪೌಡರ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳನ್ನ ಬಳಸ್ತೀವಿ ಅದನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಹುರ್ಕೊಬೇಕಾಗತ್ತೆ. ಎಲ್ಲ ಪದಾರ್ಥಗಳನ್ನ ಹುರಿಯುವಾಗ ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಇಟ್ಟು ಹುರ್ಕೊಬೇಕಾಗತ್ತೆ. ಕೈ ಆಡಿಸ್ತಾನೆ ಇರಬೇಕು, ಯಾವುದೇ ಕಾರಣಕ್ಕೂ ತಳ ಹಿಡಿಯೋದಕ್ಕೆ ಬಿಡಬಾರ್ದು. ನೋಡಿ, ಇಲ್ಲಿ ನಾನು ಕಡಲೆಕಾಳು ಜೊತೆಗೆ ಅರ್ಶಿನದ ಕೊಂಬು ಇದನ್ನು ಅಷ್ಟೇ ನಾವಿಲ್ಲಿ ಬಿಸಿಲಲ್ಲಿ ಒಣಗಿಸಿದ್ರೂ ಸಹ ಸ್ವಲ್ಪ ಮಟ್ಟಿಗಾದರೂ ಹುರಿದು ನಾವು ಬೀಸಿಸ್ಕೊಬೇಕಾಗತ್ತೆ. ಇನ್ನು ಅರ್ಶಿನದ ಕೊಂಬು ಅಂಗಡಿಯಿಂದ ಏನು ತಂದಿರ್ತೀವಿ ಅದೇ ಗಾತ್ರದಲ್ಲೇ ನಾವು ಮಿಲ್ ಮಾಡಿಸೋದಕ್ಕೆ ಆಗೋದಿಲ್ಲ. ಸೊ ಹಂಗಾಗಿ ನಾವೇನು ಮಾಡಬೇಕು, ಕಲ್ಲಿನ ಸಹಾಯದಲ್ಲಿ ಸ್ವಲ್ಪ ಮಟ್ಟಿಗೆ ಕುಟ್ಕೊಬೇಕಾಗತ್ತೆ. ನೋಡಿ, ಚಿಕ್ಕ ಚಿಕ್ಕ ಸೈಜಲ್ಲಿ ನಾವು ಅರ್ಶಿನದ ಕೊಂಬನ್ನು ಮಾಡಿಕೊಂಡು ಮಿಲ್ನಲ್ಲಿ ಬೀಸಬೇಕಾಗತ್ತೆ. ಇನ್ನು ನೆಕ್ಸ್ಟು ಇಲ್ಲಿ ಧನಿಯಾನ ಹುರ್ಕೊತಾ ಇದ್ದೀನಿ. ಧನಿಯಾನೂ ಅಷ್ಟೇ ಹುರಿಯುವಾಗ ನೀವು ಲೋ ಫ್ಲೇಮಲ್ಲಿ ಇದೆ ಅಂದ್ಬಿಟ್ಟು ಕೈ ಆಡಿಸೋದನ್ನು ಯಾವುದೇ ಕಾರಣಕ್ಕೂ ಬಿಡೋದಕ್ಕೆ ಹೋಗಬಾರ್ದು, ಯಾಕೆಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಧನಿಯಾ ಸ್ವಲ್ಪ ಮಟ್ಟಿಗೆ ಕಲರ್ ಚೇಂಜ್ ಆಗಿ ಆ ಫ್ಲೇವರ್ ಬರೋವರೆಗೂ, ಅಂದರೆ ಧನಿಯಾದ ಸ್ಮೆಲ್ ಏನು ಬರುತ್ತೆ ಅಲ್ಲಿವರೆಗೂ ಹುರಿದ್ರೆ ಸಾಕಾಗುತ್ತೆ. ಜಾಸ್ತಿ ಏನು ಹುರಿಯೋ ಅಂಥ ಅವಶ್ಯಕತೆ ಇರೋದಿಲ್ಲ. ಯಾಕೆಂದರೆ ಇದನ್ನೆಲ್ಲ ನಾವು ಬಿಸಿಲಲ್ಲಿ ಒಣಗಿಸಿರ್ತೀವಿ ಅಲ್ವಾ. ಸೊ ಹಂಗಾಗಿ ಯಾವುದೇ ಪದಾರ್ಥಗಳನ್ನೂ ಅಷ್ಟೇ, ಅಂದರೆ ಇವಾಗ ನಾವೇನು ಸಾಂಬಾರು ಪುಡಿ ಮಾಡ್ತೀವಿ ಅಥವಾ ಮಟನ್ ಸಾಂಬಾರು ಪುಡಿ ಮಾಡ್ತೀವಿ, ಧನಿಯಾ ಪುಡಿ ಮಾಡ್ತೀವಿ, ಇದನ್ನೆಲ್ಲ ನಾವು ಏನೇ ಸಾಮಗ್ರಿಗಳು ಹಾಕಿದ್ರೂ ಅದನ್ನೆಲ್ಲ ನಾವು ಹುರಿದೇ ಮಾಡಬೇಕಾಗುತ್ತೆ.
ಇದೆಲ್ಲ ಸುಮಾರು ತಿಂಗಳುಗಳವರೆಗೂ ಬಳಸೋದ್ರಿಂದ ನಾವು ಬಿಸಿಲಲ್ಲಿ ಒಣಗಿಸಿದ್ದೀವಿ, ಡೈರೆಕ್ಟಾಗಿ ಹಾಗೆ ಬೀಸ್ಬಿಡ್ಬೋದಲ್ವಾ ಅಂತ ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗಬೇಡಿ. ನಾವು ಅದನ್ನು ಈ ರೀತಿ ಹುರಿದು ನಾವು ಬೀಸಿಸಿದ್ರೇ ತುಂಬ ದಿನಗಳ ಕಾಲ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಈ ಥರ ಪದಾರ್ಥಗಳನ್ನ ನಾವು ಬಿಸಿ ಮಾಡ್ಕೊಳ್ಳುವಾಗ ತುಂಬ ಹೈ ಫ್ಲೇಮ್ನಲ್ಲಿ ಕೊಟ್ಟು ಅಥವಾ ಜಾಸ್ತಿ ಏನಾದರೂ ಹುರಿದ್ವಿ ಅಂದರೆ ಪುಡಿ ಕಲರೇ ಫುಲ್ಲು ಚೇಂಜ್ ಆಗಿಬಿಡುತ್ತೆ, ಟೇಸ್ಟು ಸಹ ಹೊಟ್ಟೋಗ್ಬಿಡುತ್ತೆ. ಸೊ ಹಂಗಾಗಿ ಈ ಥರದ್ದೊಂದು ಏನು ಪುಡಿಗಳನ್ನ ನಾವು ಮಾಡ್ಕೊತೀವಿ ಆವಾಗ ಸ್ವಲ್ಪ ಪೇಷನ್ಸಿಂದ ಸ್ವಲ್ಪ ನಿಧಾನವಾಗಿ ಅದೇನಿರುತ್ತೆ ಅದನ್ನು ನಾವು ನೋಡಿ ಮಾಡಿದ್ರೇ ಪುಡಿ ತುಂಬ ಚೆನ್ನಾಗಿ ಬರುತ್ತೆ, ಸಾಂಬಾರಿಗೂ ರುಚಿ ಇರುತ್ತೆ, ಜೊತೆಗೆ ಒಂದಷ್ಟು ದಿನಗಳ ಕಾಲ ನಾವು ಇಟ್ಕೊಂಡು ಬಳಸ್ಬೋದು. ಸೊ ಹಂಗಾಗಿ ಈ ಥರ ಮಾಡುವಾಗ ಸ್ವಲ್ಪ ಪೇಷನ್ಸಿಂದ ಮಾಡ್ಕೊಳ್ಳೋದು ಉತ್ತಮ ಅಂತಲೇ ಹೇಳ್ತೀನಿ. ಧನ್ಯ, ಕಡಲೆಕಾಳು, ಅರ್ಶಿನದ ಕೊಂಬು ಎಲ್ಲನೂ ಹುರಿದಾಗಿದೆ. ನೆಕ್ಸ್ಟ್ ಇಲ್ಲಿ ಅರ್ಶಿನದ ಕೊಂಬನ್ನು ಕಲ್ಲಿನ ಸಹಾಯದಿಂದ ಈ ರೀತಿ ಕುಟ್ಕೊಬೇಕಾಗತ್ತೆ. ಸೊ ನೋಡಿ, ಈ ಥರ ದೊಡ್ಡ ಸೈಜಲ್ಲಿ ನಾವು ಹಾಕೋದಕ್ಕಾಗಲ್ಲ, ಸ್ವಲ್ಪ ಮಟ್ಟಿಗೆ ಚಿಕ್ಕ ಸೈಜ್ ಮಾಡ್ಕೊಬೇಕಾಗತ್ತೆ. ಯಾಕೆಂದರೆ ಮಿಲ್ಗಳಲ್ಲಿ ತುಂಬ ಸೈಜ್ ಇದ್ದರೆ ಅವರು ಹಾಕಿಸ್ಕೊಳ್ಳೋದೇ ಇಲ್ಲ. ನೋಡಿ, ಹುರಿದಿರೋ ಅಂಥ ಪದಾರ್ಥಗಳನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ತುಂಬ ಆರೋದಕ್ಕೆ ಬಿಡಬೇಡಿ, ಅಂದರೆ ತಣ್ಣಗಾಗೋದಕ್ಕೆ ಬಿಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಬಿಸಿ ಇದ್ದಂಗೆನೇ ನಾವು ಮಿಲ್ಗೆ ಹೋಗಿ ಇದನ್ನು ಪೌಡರ್ನ ಮಾಡಿಸಿ ತರಬೇಕಾಗತ್ತೆ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೆಕ್ಸ್ಟು ಮಿಲ್ಗೋಗಿ ಇದನ್ನು ಪೌಡರ್ ಮಾಡಿ ತರಬೇಕು. ಜೊತೆಗೆ ನಾನಿಲ್ಲಿ 2 ಲೋಟದಷ್ಟು ಅಕ್ಕಿನ ಸಹ ತೊಗೊಂಡೋಗ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಬಿಸಿನಲ್ಲಿ ನಾವು ಇದನ್ನೇನು ಪೌಡರ್ ಮಾಡಿ ತರ್ತೀವಿ, ಮಿಷಿನಲ್ಲಿ ಅಂದರೆ ಏನು ಧನಿಯಾ ಪೌಡರೆಲ್ಲ ಅಂಟ್ಕೊಂಡಿರೋ ಸಾಧ್ಯತೆಗಳಿರುತ್ತೆ. ಸೊ ಹಂಗಾಗಿ ಈ ರೀತಿ ಲಾಸ್ಟಲ್ಲಿ ಅಕ್ಕಿ ಹಾಕಿದ್ರೆ ಅಂಟಿರೋ ಅಂಥ ಪೌಡರೆಲ್ಲ ಅಕ್ಕಿ ಜೊತೆಗೆ ಬರುತ್ತೆ. ಸೊ ಒಂದು ಸುಮಾರು ಇಲ್ಲ ಅಂದ್ರೂ ಒಂದು 2-3 ದಿನ ಬಳಸೋ ಅಷ್ಟು ಪುಡಿ ನಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ. ನಾನಿಲ್ಲಿ 2 ಸಲ ಬೀಸಿಸ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಸ್ಟಾರ್ಟಿಂಗಲ್ಲಿ ಅಷ್ಟು ನುಣ್ಣಗಾಗಿರೋದಿಲ್ಲ. ಸೊ ಹಂಗಾಗಿ 2 ಟೈಮು ನಾವು ಹಾಕಿದ್ರೆ ಅದು ನೀಟಾಗಿ ಪೌಡರಾಗಿ ಬರುತ್ತೆ. ಒನ್ ಟೈಮ್ ಬೀಸಿಸಿದ್ರೆ ಏನಾಗುತ್ತೆ, ಫುಲ್ಲು ತರಿ ತರಿ ಇರುತ್ತೆ. ನಾವು ಪುಡಿನ ಜಲ್ದಿ ಹಿಡಿದಾಗ ಒಂದಷ್ಟು ಪುಡಿ ವೇಸ್ಟ್ ಆಗಿಬಿಡುತ್ತೆ. ಸೊ ಹಂಗಾಗಿ 2 ಟೈಮ್ ಬೀಸಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಈಗ ನಾನಿಲ್ಲಿ ಮನೆಗೆ ತಗೊಂಬಂದಿದ್ದೀನಿ. ನೋಡಿ, ಅಕ್ಕಿನಲ್ಲಿ ಎಷ್ಟು ಪುಡಿ ಇದೆ ನೋಡಿ. ಲಾಸ್ಟಲ್ಲಿ ಅಕ್ಕಿ ಹಾಕಿದ್ದೀನಿ. ಸುಮಾರು ಇಲ್ಲ ಅಂದರೂ ಒಂದು 2 ದಿನದವರೆಗೂ ನಾವು ಯೂಸ್ ಮಾಡೋ ಅಷ್ಟು ಪುಡಿ ನಮ್ಗಲ್ಲಿ ಸಿಕ್ಕಿದೆ. ಸೊ ಪುಡಿ ನೋಡ್ತಾ ಇರ್ಬೋದು, ನೀಟಾಗಿ ನುಣ್ಣಗೆ ಬೀಸಿಸಿರೋ ಅಂಥದ್ದು. ಕಲರು ಅಷ್ಟೇ, ಅರ್ಶಿನದ ಕೊಂಬು ಹಾಕಿರೋದ್ರಿಂದ ಕಲರು ತುಂಬಾ ಚೆನ್ನಾಗಿರುತ್ತೆ. ಸ್ಮೆಲ್ಲಂತೂ ತುಂಬ ಚೆನ್ನಾಗಿ ಬರ್ತಿದೆ ಧನಿಯಾ ಪೌಡರು. ನಿಮಗೆ ತೋರಿಸ್ತೀನಿ ನಾನು ಲಾಸ್ಟಲ್ಲಿ ಅಂಗಡಿ ಪೌಡರ್ಗೂ ಮನೆ ಪೌಡರ್ಗೂ ಏನು ಡಿಫ್ರೆನ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಒಂದು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಬೇಕು. ಅಂದರೆ ಪುಡಿ ಏನಿರುತ್ತೆ ತಣ್ಣಗಾಗಬೇಕು. ಅಲ್ಲಿವರೆಗೂ ನೀವು ಬಿಸಿನಲ್ಲೇ ಈ ಥರ ಜಲ್ಡಿ ಹಿಡಿಯೋದಕ್ಕೆ ಹೋಗಬೇಡಿ. ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿದೆ ಅಂದಮೇಲೆ ನೋಡಿ, ಈ ರೀತಿ ನೀಟಾಗಿ ಜಲ್ಡಿ ಹಿಡ್ಕೊಬೇಕಾಗತ್ತೆ. ಈ ಥರ ಪುಡಿ ನಾವೇನು ಮಾಡ್ತೀವಿ ಅಂದರೆ ಧನಿಯಾ ಪುಡಿ, ಸಾಂಬಾರು ಪುಡಿ, ಬಿಸಿಬೇಳೆ, ವಾಂಗಿಬಾತ್ ಪುಡಿ, ಈ ಥರ ಪುಡಿಗಳನ್ನೆಲ್ಲ ಮಾಡುವಾಗ ಆದಷ್ಟು ನಾವು ಬಿಸಿಲಿರೋ ಟೈಮಲ್ಲಿ ಅಂದರೆ ಈ ಬೇಸಿಗೆ ಟೈಮಲ್ಲಿ ನಾವು ಮಾಡಿಕೊಂಡ್ರೇ ಉತ್ತಮ ಅಂತಲೇ ಹೇಳ್ತೀನಿ. ಯಾಕೆ ಅಂತ ಅಂದರೆ ಈಗ ಮನೆಯಲ್ಲಿ ಪುಡಿ ಖಾಲಿ ಆಗಿಬಿಟ್ಟಿದೆ, ನಾನಿವಾಗ ಮಳೆ ಬರ್ತಿದೆ, ಈ ಟೈಮಲ್ಲಿ ಪುಡಿ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಪುಡಿ ಒಂಚೂರು ಚೆನ್ನಾಗಾಗೋದಿಲ್ಲ. ಯಾಕೆಂದರೆ ಪುಡಿಗೆ ಬಳಸೋವಂಥ ಎಲ್ಲ ಸಾಮಗ್ರಿಗಳನ್ನ ನಾವು ಬಿಸಿಲಲ್ಲಿಟ್ಟು ಒಣಗಿಸ್ಬೇಕಾಗುತ್ತೆ. ಬಿಸಿಲೇ ಇಲ್ಲ ಅಂತ ಅಂದರೆ ನಾವು ಈಚೆ ಇಟ್ಟಾಗ ಏನಾಗುತ್ತೆ, ಎಲ್ಲ ಥಂಡಿಗೆ ತಣ್ಣಗಾಗ್ಬಿಡುತ್ತೆ. ಸೊ ಹಂಗಾಗಿ ಬೇಸಿಗೆ ಟೈಮಲ್ಲಿ ಆದಷ್ಟು ಪುಡಿನ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇರ್ಬೋದು ಪುಡಿ ಎಷ್ಟಾಗಿದೆ ಅಂತ. ಒಂದು ಬಾಕ್ಸ್ ಅಷ್ಟು ಸಿಗುತ್ತೆ ನನಗೆ ಪುಡಿ. ನೋಡಿ ಇಲ್ಲಿ ಇದು ಬಂದು ಮನೆಯಲ್ಲಿ ಪುಡಿ ಖಾಲಿಯಾಗಿತ್ತಲ್ವ, ಹಂಗಾಗಿ ನಾನು ಅಂಗಡಿ ಪುಡಿನ ತರಿಸಿ ಯೂಸ್ ಮಾಡ್ತಿದ್ದೆ. ನೋಡಿ ಇದು ಅಂಗಡಿ ಪುಡಿ ಕಲರ್ ಯಾವ ರೀತಿ ಇದೆ, ಮತ್ತಿನ್ನು ಅದು ತುಂಬ ತರಿ ತರಿ ಇದೆ. ಇದು ಬಂದು ಮನೆಯಲ್ಲಿ ಮಾಡಿರೋ ಅಂಥ ಪುಡಿ. ನೋಡಿ ಯಾವ ಥರ ಕಲರು ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಿದೆ ಅಲ್ವಾ. ಸೊ ಮತ್ತು ಸ್ಮೆಲ್ಲು ಅಷ್ಟೇ, ಮನೆಯಲ್ಲಿ ಮಾಡಿರೋವಂಥ ಪುಡಿ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇದು ಒಂದು ಬಾಕ್ಸ್ ಪೂರ್ತಿಯಾಗಿ ಪುಡಿಯಾಗಿದೆ ನನಗೆ. ಇದ್ರ ಬಾಕ್ಸ್ ತುಂಬ ಆಗಿ ಇನ್ನೂ ಒಂದು ಚಿಕ್ಕ ಬಾಕ್ಸಷ್ಟು ಪುಡಿ ಸಿಗುತ್ತೆ. ಇನ್ನು ಪುಡಿ ಎಲ್ಲ ಜಲ್ಡಿ ಹಿಡ್ದಾದ್ಮೇಲೆ ತೇವಾಂಶ ಇಲ್ದಲೇ ಇರುವಂಥ ಒಂದು ಬಾಕ್ಸಿಗೆ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಬೇಕಾಗತ್ತೆ. ಬಾಕ್ಸ್ದು ಕ್ಯಾಪ್ ಏನಿರುತ್ತೆ ತುಂಬ ಟೈಟಾಗಿರಬೇಕು. ಸೊ ಆ ಥರದ್ದೊಂದು ನೀವು ಬಾಕ್ಸನ್ನೇ ಬಳಸಿ. ಯಾಕೆ ಅಂತ ಅಂದರೆ ಪುಡಿಗೆ ಜಾಸ್ತಿ ಗಾಳಿ ಆಡಬಾರ್ದು. ಸೊ ಆವಾಗ ಒಂದಷ್ಟು ದಿನಗಳ ಕಾಲ ನಾವು ಪುಡಿನ ಇಟ್ಟು ಬಳಸ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದಲ್ವಾ ಪುಡಿನ ಯಾವ ರೀತಿ ಬಾಕ್ಸಿಗೆ ಸ್ಟೋರ್ ಮಾಡ್ತಾಯಿದ್ದೀನಿ ಅಂತ. ಪುಡಿನ ತುಂಬ ಪ್ರೆಸ್ ಮಾಡಿ ಈ ರೀತಿ ಬಾಕ್ಸಿಗೆ ತುಂಬಬೇಕಾಗುತ್ತೆ. ನೋಡಿ ಈ ಥರ ನೀವು ಮಾಡಿದ್ರೆ ಸುಮಾರು ಒಂದಷ್ಟು ಪುಡಿ ಒಂದೇ ಬಾಕ್ಸಲ್ಲಿ ಇಡಿಸುತ್ತೆ. ಇನ್ನು ಧನಿಯಾ ಪೌಡರ್ನ ಪಲಾವ್ಗೆ, ಟೊಮೊಟೊ ಬಾತ್ಗೆ, ಸುಮಾರು ಪಲ್ಯಗಳಿಗೆ, ಮಟನ್ ಸಾಂಬಾರಿಗೆ, ಡ್ರೈ ಚಿಕನ್ನು ಅಂದರೆ ಚಿಕನ್ ರೆಸಿಪಿಗಳಿಗೆಲ್ಲ ನಾವು ಧನಿಯಾ ಪೌಡರ್ನ ಬಳಸ್ತೀವಿ. ಸೊ ಹಂಗಾಗಿ ಈ ರೀತಿ ನಾವು ಮನೆಯಲ್ಲೇ ಧನಿಯಾ ಪೌಡರ್ನ ಮಾಡಿಕೊಂಡ್ರೆ ತುಂಬ ದಿನಗಳ ಕಾಲ ನಾವು ಯೂಸ್ ಮಾಡ್ಬೋದು. ಜೊತೆಗೆ ನಮಗೂ ಒದಗುತ್ತೆ, ಆರೋಗ್ಯಕರವಾಗೂ ಇರುತ್ತೆ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ಒಂದು ವ್ಲಾಗ್ ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಮತ್ತೊಬ್ಬರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲ್ಲೇ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ. Thank you.